ಅಪ್ಪೆ ಉಳ್ಳಾಲ್ದಿನ ಅಂಚನೆ ನಮ್ಮ ನಮ್ಮೊಂದು ಬತ್ತನ ಧರ್ಮದೈವ ಪಂಜುರ್ಲಿನ ಪ್ರಾರ್ಥನೆ ಮತ್ತೊಂದು ಇಲ್ಲಿ ಸೇರಿರುವವರಿಗೆ ತುಳು ಗೊತ್ತಿಲ್ಲದವರಿದ್ದೀರಿ ಅಂತ ಗೊತ್ತಾಗ್ತದೆ. ಎಷ್ಟು ಮಂದಿಗೆ ತುಳು ಗೊತ್ತಿಲ್ಲ? ಆಗಲೇ ಬಹಳ ಖುಷಿ ಆಗ್ತಾ ಇದೆ. ಶ್ರೀನಿವಾಸ ಅಂತ ಹೇಳಿದರೆ ನಮ್ಮ ಪೂಜ್ಯನೀಯ ದೇವರು. ನಾವು ತುಳುನಾಡಿನವರು ಪ್ರತಿ ವರ್ಷಕ್ಕೊಮ್ಮೆ ತಲೆ ಸುತ್ತು ಹಾಕಿ ಒಂದು ನಾಣ್ಯವನ್ನಿಟ್ಟು ಅದನ್ನು ಮುಡಿಪು ಅಂತ ಹೆಸರು ಕಟ್ಟಿ ಶ್ರೀನಿವಾಸನಿಗೆ ಸಲ್ಲಿಸ್ತೇವೆ. ಇವತ್ತು ಶ್ರೀನಿವಾಸ ನಮ್ಮ ತಲೆಯಿಂದ ಹಿಡಿದು ಇಡೀ ಶರೀರವನ್ನು ಕಾಯ್ದುಕೊಳ್ತಾನೆ. ಆ ಶ್ರೀನಿವಾಸನ ಮುಡಿಪುಗೆ ತಲೆ ಮುಡಿಪು, ತಲೆ ಮುಡಿಪು ಅಂತ ಹೆಸರು. ನಮ್ಮ ತಲೆಯಲ್ಲಿ ಬರುವಂಥದ್ದು ಬಾಯಿ. ಆ ಬಾಯಿಯ ಆರೋಗ್ಯವನ್ನು ಸಂರಕ್ಷಿಸುವುದಕ್ಕೆ ವಿಶೇಷವಾಗಿ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ ಆಫ್ ಡೆಂಟಲ್ ಸೈನ್ಸ್ ಇಲ್ಲಿನ ವೈದ್ಯರು ಮತ್ತು ಇಡೀ ಅವರ ತಂಡ ನಮ್ಮ ಪಂಬದರಯಾನೆ ದೈವಾದಿಗಳ ಸಮಾಜ ಸಂಘ ಮತ್ತು ನಮ್ಮ ಸಜಿಪ ಪೆರ್ಗಡೆ ಕುಟುಂಬಸ್ಥರ ಟ್ರಸ್ಟ್ನ ನೆರಳಲ್ಲಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮ ವಿಶೇಷವಾದ ವಾಹನ ಮತ್ತು ವೈದ್ಯಕೀಯದ ಎಲ್ಲ ಸಲಕರಣೆಗಳನ್ನು ನೀವು ಉಚಿತವಾಗಿ ತಂದು ಈ ಪ್ರದೇಶದ ದೀನದಲಿತರಿಗೆ, ಸಂತ್ರಸ್ತರಿಗೆ ಮತ್ತು ಬಡವರಿಗೆ ವಿಶೇಷವಾದಂಥ ಆರೋಗ್ಯವನ್ನು ಕಲ್ಪಿಸುವಂಥ ಯೋಜನೆಯನ್ನು ಹಮ್ಮಿಕೊಂಡದ್ದಕ್ಕೆ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ ಆಫ್ ಡೆಂಟಲ್ ಸೈನ್ಸ್ನ ಯಜಮಾನರಿಗೆ ಮತ್ತು ಇಡೀ ತಂಡಕ್ಕೆ ನಾನು ನಮ್ಮ ಸಮಾಜ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ನಾವು ಗಮನಿಸಬೇಕು, ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಹೇಳ್ತಾರೆ. ನಾವು ಎಷ್ಟು ದೊಡ್ಡ ವೈದ್ಯರಾಗಿರಲಿ, ಎಷ್ಟು ದೊಡ್ಡ ಇಂಜಿನಿಯರ್ ಆಗಿರಲಿ, ಎಷ್ಟು ದೊಡ್ಡ ವಿಜ್ಞಾನಿಗಳಾಗಿರಲಿ, ಜ್ಞಾನಿಗಳಾಗಿರಲಿ, ಎಷ್ಟು ದೊಡ್ಡ ಕ್ರೀಡಾ ಸಾಧಕರಾಗಿರಲಿ, ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಓಟದಲ್ಲಿ ಪಾಲ್ಗೊಳ್ತಾನೆ, ಓಡುವುದಕ್ಕೆ ರೆಡಿಯಾಗಿದ್ದಾನೆ, ಅವನಿಗೆ ಹಲ್ಲು ನೋವು ಆರಂಭ ಆಗ್ತದೆ, ಓಡಲಿಕ್ಕೆ ಆಗ್ತದ? ಹಲ್ಲು ನೋವು ಆರಂಭ ಆಗ್ತದೆ. ಒಬ್ಬ ಉತ್ತಮ ಭರತನಾಟ್ಯ ಪಟು ಇದ್ದಾಳೆ, ಅವರಿಗೆ ನೃತ್ಯಕ್ಕೆ ಹೊರಗೆ ಸ್ಟೇಜಿಗೆ ಬರಬೇಕು. ಅಷ್ಟೊತ್ತಿಗಾದಾಗ ಅವರ ನಿಜ್ಜಿ ಏನು ಹೇಳ್ತಾರೆ, ಅದು ನೋವು ಆರಂಭ ಆಗ್ತದೆ. ಆವಾಗ ನೃತ್ಯ ಮಾಡಲಿಕ್ಕೆ ಆಗ್ತದ? ಇಲ್ಲ. ನಮ್ಮ ಆರೋಗ್ಯ ಸರಿ ಇದ್ದರೆ ಮಾತ್ರ ಯಾವುದೇ ರೀತಿಯ ಸಾಧನೆಯನ್ನ ನಮಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಪ್ರಪ್ರಥಮವಾಗಿ ಎಲ್ಲ ಅಂಗಗಳಲ್ಲಿ ನಾವು ಬಾಯಿಯನ್ನ ಯಾಕೆ ಶುಚಿತ್ವದಿಂದ ಮತ್ತು ಆರೋಗ್ಯದಿಂದ ಇಡಬೇಕು ಅಂತ ಕೇಳಿದರೆ, ಶರೀರಕ್ಕೆ ಬೇಕಾಗುವಂಥ ಪುಷ್ಟಿಯನ್ನ ತುಷ್ಟಿಯನ್ನ ಕೊಡುವಂಥದ್ದು ಆಹಾರ. ಈ ಆಹಾರವನ್ನು ಸೇವಿಸುವಂಥದ್ದು ನಮ್ಮ ಬಾಯಿಯ ಮೂಲಕವೇ.
ಮತ್ತೆ ನಾವು ಶ್ವಾಸದ ಮೂಲಕ. ಆದರೆ ಈ ENT ಅಂತ ಹೇಳ್ತಾರೆ, ENT ವೈದ್ಯರು, ನಾವು ಈ ಮೂರು ವಿಭಾಗಗಳಲ್ಲಿ ಪ್ರಪ್ರಥಮವಾಗಿ ಆರೋಗ್ಯವನ್ನು ಕಾಪಿಟ್ಟುಕೊಳ್ಬೇಕು. ನಾವು ನುಣ್ಣಗೆ ಅರೆಯದೆ ಹೋದರೆ ಯಾವುದೇ ಪದಾರ್ಥ ರುಚಿಕರ ಆಗಿರೋದಿಲ್ಲ, ಅಡುಗೆ ಅದು ರುಚಿಕರ ಆಗಿರೋದಿಲ್ಲ, ಮತ್ತು ಜೀರ್ಣಕ್ರಿಯೆ ಅದು ಸರಿಯಾಗೋದಿಲ್ಲ. ಚಯಾಪಚಯ ಕ್ರಿಯೆ ಅಂತ ಸೈಂಟಿಫಿಕಲ್ಲಿ ಹೇಳೋದಾದ್ರೆ ಅದು ಸರಿಯಾಗಿ ಆಗೋದಿಲ್ಲ. ಕೇವಲ ಹಲ್ಲುಗಳು ಜಗಿಯುವುದಕ್ಕೆ ಅಂತಲ್ಲ, ಪ್ರತಿಯೊಂದು ವಸ್ತುವನ್ನು ನಾವು ಜಗಿದು ತಿನ್ನಬೇಕು ಅಂತ ನಮ್ಮ ಶಾಲೆಯಲ್ಲಿ ಕಲಿಯುವಾಗ ಹೇಳ್ತಾರೆ. ಆವಾಗ ಅದರಲ್ಲಿ ಲಾಲಾರಸ ಒಂದು ಹೊರಬರ್ತದಂತೆ, ಅದು ನಮ್ಮ ಜೀರ್ಣಕ್ರಿಯೆಯನ್ನ ಸುಗಮವಾಗಿ ಮಾಡ್ತದೆ ಅಂತ ತಿಳಿದವರು ಶಿಕ್ಷಕರು ಹೇಳ್ತಾರೆ. ಆದ್ರಿಂದ ನಾವು ಈ ಬಾಯಿಯನ್ನ ಎಷ್ಟು ನಾವು ಶುದ್ಧವಾಗಿ ಇಟ್ಕೊಳ್ತೇವೆ ಅಷ್ಟು, ಶಾಸ್ತ್ರಕಾರರು ಹೇಳ್ತಾರೆ, ನಿನ್ನ ಬಾಯಿ ಸರಿ ಉಂಟಾ ಈ ಲೋಕದೊಳಗೆ ಗೆದ್ದು. ಬಾಯಿ ಸರಿ ಅಂತ ಹೇಳಿದ್ರೆ ನಾಳೆಗೆ ಬಾಯಿ ಎಲ್ಲ ಸರಿ, ನಾವು ಮಾತಾಡುವಾಗ ಒಳ್ಳೆ ಮಾತಾಡಬೇಕು, ಅದರ ಅರ್ಥ ಕೂಡ ಅದೇ. ಅದು ಸರಿ ಇದ್ರೆ ನಾವು ಜಗತ್ತಿನಲ್ಲಿ ಏನನ್ನು ಕೂಡ ಸಾಧಿಸುವುದಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಇವತ್ತು ಬಂದಿರುವಂತಹ ಈ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ ಆಫ್ ಡೆಂಟಲ್ ಸೈನ್ಸ್ನ ನಮ್ಮ ಲಕ್ಷ್ಮಿ ವಿದ್ಯಾ, ಡಾಕ್ಟರ್ ವಿದ್ಯಾ, ಗಮನಿಸಬೇಕು, ಒಳ್ಳೆ ಹೆಸರಿಟ್ಟಿದ್ದಾರೆ ಅವರ ತಂದೆ. ಯಾಕಂತ ಹೇಳಿದ್ರೆ ವಿದ್ಯೆಯನ್ನ ಆರ್ಜಿಸಿದ್ದರಿಂದ ಅವರು ಇವತ್ತು ವೈದ್ಯೋ ನಾರಾಯಣ ಹರಿ ಅಂತ ಹೇಳಿದಾಗೆ ಅವರೇ ಒಂದು ದೇವರಾಗಿ ಬಂದಿದ್ದಾರೆ. ಆದ್ರಿಂದ ಅವರಿಗೆ ಯಾವ ಹೆಸರನ್ನ ತಂದೆ ತಾಯಿ ಇಟ್ಟಿದ್ದಾರೆ ಅದು ಸಾರ್ಥಕ ಆಯಿತು. ಅವರ ಬದುಕಲ್ಲಿ ಒಳ್ಳೆಯ ವಿದ್ಯೆಯನ್ನು ಆರ್ಜಿಸಿ ಅದನ್ನ ತಾನು ತನ್ನ ಬದುಕಿಗೆ ತೊಡಗಿಸಿಕೊಳ್ಳುವುದರೊಂದಿಗೆ ಅದನ್ನು ಸಮಾಜಕ್ಕೆ ತೊಡಗಿಸಿಕೊಳ್ತಾ ಇದ್ದೀರಮ್ಮ, ನಿಮಗೆ ದೊಡ್ಡ ನಮಸ್ಕಾರ. ನಿಮ್ಮ ಜೀವನದ ಕೊನೆ ಕ್ಷಣದವರೆಗೆ, ಯಾಕಂತ ಹೇಳಿದ್ರೆ ನಮ್ಮ ವೇದಿಕೆಯಲ್ಲಿ ಇರುವವರು, ನಿಮ್ಮ ಹತ್ತಿರ ಕೂತವರು, ಅವರು ಕೂಡ ವೈದ್ಯರೇ. ಯಾವ ರೀತಿ ವೈದ್ಯರು? 500ಕ್ಕಿಂತಲೂ ಮಿಕ್ಕಿ ಮಕ್ಕಳಿಗೆ ಲೋಕದ ಬೆಳಕನ್ನು ತೋರಿಸಿದರು. ರಾಜ್ಯ ಜನಪದ ಅಕಾಡೆಮಿ ಅವಾರ್ಡ್ ವಿನ್ನರ್ ಶ್ರೀಮತಿ ಭವಾನಿ ಅಂತ ಹೇಳಿ ಅವರು ಲೋಕದ ಅವರು ಬೆಳಕನ್ನು ತೋರಿಸಿದ ಎಲ್ಲ ಡೆಲಿವರಿ ಅದು ನಾರ್ಮಲ್ ಡೆಲಿವರಿ, ಆರೋಗ್ಯಕರ ಶಿಶು, ಯಾವುದೇ ರೀತಿಯ ಸಿಸೇರಿಯನ್ ಅಲ್ಲ. ನಿಮ್ಮ ಬಲಭಾಗದಲ್ಲಿ ಕುಳಿತುಕೊಂಡವರು ಡಾಕ್ಟ್ರೇ. ಅವರು ಈಗಿನ ಶಿಕ್ಷಣದಲ್ಲಿ ಕಲಿತ ವೈದ್ಯರಾದ ನಮ್ಮ ಸಮಾಜದ ಒಂದು ಹೆಮ್ಮೆ. ಇವತ್ತು ನಮ್ಮ ಸಮಾಜದ ಒಂದು ಪ್ರಪ್ರಥಮ ವೈದ್ಯರು, ನಮ್ಮ ಇಡೀ ಸಮಾಜದ ಪ್ರಪ್ರಥಮ ವೈದ್ಯ. ಇವತ್ತು ಕೇವಲ ವೈದ್ಯ ಮಾತ್ರ ಅಲ್ಲ, ವಿದ್ಯಾ ದದಾತಿ ವಿನಯಂ ವಿದ್ಯಾ ವಿಹೀನ ಪಶು ಸಮಾನ ಅಂತ ಹೇಳಿದಾಗೆ ಅಷ್ಟೇ ವಿನಯಾದಿ ಸದ್ಗುಣಗಳು ಕೂಡ ಅವರಲ್ಲಿ ಇದೆ. ಯಾಕಂತ ಹೇಳಿದ್ರೆ ಮಾತಾಪಿತೃಗಳಿಂದ ಬಂದಂತ ಬಳುವಳಿ. ಆದ್ರಿಂದ ನಿಮ್ಮ ಎಡಬಲಗಳಲ್ಲಿ ವೈದ್ಯರು, ಮೂರು ಮಂದಿ ವೈದ್ಯರನ್ನು ಒಟ್ಟಿಗೆ ಕೂರಿಸಿದ್ದೇವೆ.
ನಮ್ಮ ನಿಮ್ಮ ಈಚೆ ನೋಡಿದರೆ ಅವರು ಮನೋವೈದ್ಯರು. ಇವರು ಮನೋವೈದ್ಯರಲ್ಲಿ ದೈವಗಳಿಗೆ ನೆಮಗಟ್ಟುವವರು. ಅವರು ಮಾನಸಿಕ ರೋಗ ತಜ್ಞರು. ಸಮಾಜದಲ್ಲಿ ಆಗುವಂತಹ ಅಡೆತಡೆಗಳನ್ನು ಅವರು ದೈವತ್ವಕ್ಕೆ ಏರಿ ಸಮಾಜವನ್ನು ಸರಿಪಡಿಸುವಂತಹ ತುಳುನಾಡಿನಲ್ಲೇ ಅತ್ಯಂತ ಶ್ರೇಷ್ಠ ನೇಮಕಟ್ಟುವವರು ನಮ್ಮ ಉಮೇಶಣ್ಣ. ಆದ್ರಿಂದ ಅವರು ಸಮಾಜದ ತುಂಬ ಸಮಸ್ಯೆಗಳನ್ನು ಸರಿಪಡಿಸಿದರು. ಇನ್ನೊಬ್ಬರು ಕೂಡ ವೈದ್ಯರೇ, ಯಾರು? ಪುರುಷೋತ್ತಮ ಗೋಳಿಬಲ್ಕೆ, ಈ ಸಮಾಜ ಸಂಘದ ಅಧ್ಯಕ್ಷರು. ಉತ್ತಮ ವಾಗ್ಮಿ, ತನ್ನ ವಾಕ್ಪಟುತ್ವದಿಂದ ಸಮಾಜಕ್ಕೆ ವಿಶೇಷವಾದಂತಹ ಕೊಡುಗೆಗಳನ್ನು ಕೊಡ್ತಾರೆ. ಸಮಾಜಕ್ಕೆ ಅಂಚೆ ಇಲಾಖೆಯ ಮುಖೇನ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇವರು ಕೂಡ ವೈದ್ಯರೇ, ಯಾರು? ಕಿರಣ್ ಅಂತೇಳಿ ಉತ್ತಮ ನಮ್ಮ ಕಾರ್ಯದರ್ಶಿಯವರು. ಸುಶ್ರಾವ್ಯವಾದಂತಹ ಕಂಠಸಿರಿಯಿಂದ ಸರಸ್ವತಿಯನ್ನೇ ತನ್ನ ನಾಲಗೆಯ ತುದಿಯಲ್ಲೇ ನಿಲ್ಲಿಸಿ ಇವತ್ತು ಎಷ್ಟು ಸರಳವಾಗಿ ತನ್ನ ದೇವರ ಸೇವೆಯನ್ನು ಮಾಡಬೇಕು ಅಂತ ಸೇವೆಯನ್ನು ನಮ್ಮ ಕಿರಣ್ ಮಾಡ್ತಾ ಇದ್ದಾರೆ. ನಾನು ಅವರನ್ನು ಕೂಡ ಅಭಿನಂದಿಸ್ತೇನೆ. ಈ ಕಾರ್ಯಕ್ರಮವನ್ನು ಜಗದೀಶ್ ಅವರು ಸಂಘಟಿಸಿದ್ದಾರೆ. ನಮ್ಗೆ ಬಹಳ ಖುಷಿ ಆಗ್ತದೆ. ನಮ್ಮ ಪೆರ್ಗಡೆ ಕುಟುಂಬದ ಜಗದೀಶ ಮತ್ತು ಮುಗೇಶ ಇವರಿರುವರು ಜೋಡೆತ್ತುಗಳಾಗಿ. ಯಾಕಂತ ಹೇಳಿದ್ರೆ ಅವರಿರುವರು ಕೂಡ ನಮ್ಮ ಟ್ರಸ್ಟಿಗೊಂದು ಬಹಳ ಹೆಮ್ಮೆ. ಉತ್ತಮವಾಗಿ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. ಅದಕ್ಕೆ ನಮ್ಮ ತುಂಬ ಎಲ್ಲ ನಮ್ಮ ಅರ್ಚಕರು, ನಮ್ಮ ಸಜೀವ ಬೆರ್ಗಡೆ ಕುಟುಂಬದ ಮತ್ತೆಲ್ಲ ಸದಸ್ಯರು ಕೂಡ ಪೂರ್ಣ ರೀತಿಯಲ್ಲಿ ಸಹಕರಿಸಿದ್ದಾರೆ. ನಾವು ಒಂದು ಮಾತು ಹೇಳಿ ಮಾತಿನಿಂದ ವಿರಮಿಸ್ತೇನೆ. ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಆರೋಗ್ಯದ ಬಗೆಗೆ ಕಾಳಜಿಯನ್ನು ವಹಿಸಿಕೊಂಡು ಒಂದು ಸಂಸ್ಥೆ ಬರ್ತದೆ. ನಾವು ಇದಕ್ಕೆ ಸ್ಪಂದಿಸಬೇಕು. ನಾವು ಇದಕ್ಕೆ ಸ್ಪಂದಿಸಬೇಕು. ಯಾಕಂತ ಹೇಳಿದ್ರೆ ನಾವು ಇದಕ್ಕೆ ಸ್ಪಂದಿಸದೆ ಹೋದರೆ ಮತ್ತೆ ನಮ್ಮಲ್ಲಿಗೆ ಯಾರು ಬರ್ತಾರೆ? ಈ ಕಾರ್ಯಕ್ರಮದ ಪ್ರಯೋಜನ ಯಾರಿಗೋಸ್ಕರ ಮಾಡುವಂಥದ್ದು? ಆದ್ರಿಂದ ಈ ಊರಿನ ಜನತೆ, ಈ ಪ್ರದೇಶದ ಜನತೆ ಎಲ್ಲಿ ಉಚಿತವಾಗಿ ನಮಗೆ ಕೊಡುವಂತಹ ಯಾವ ವೈದ್ಯಕೀಯವಾದಂತಹ ಒಂದು ಸಹಕಾರ ಇದೆ, ಅದನ್ನು ನಾವು ಪರಿಪೂರ್ಣವಾಗಿ ಪಡ್ಕೊಳ್ಬೇಕು. ನಮ್ಮ ಆರೋಗ್ಯದೊಂದಿಗೆ ನಮ್ಮ ಮುಖದ ಸೌಂದರ್ಯವನ್ನು ವರ್ಧಿಸುವುದು ಕೂಡ ಹಲ್ಲುಗಳೇ. ಹಲ್ಲು ಚಂದ ಇದ್ರೆ ಅದು ಅವ ಚೆನ್ನಾಗಿ ಕಾಣ್ತಾನೆ. ಆದ್ರಿಂದ ಈ ಪ್ರದೇಶದ ಎಲ್ಲ ಬಂಧುಗಳು, ಒಂದು ಕಥೆಯನ್ನು ಉದ್ಧರಿಸಿ ನಾನು ಹೇಳ್ತೇನೆ. ಒಬ್ಬ ಬಾವಿಯಿಂದ ಕೊಡಪಾನ ತೆಗೆಯುವ ಇರ್ತಾನೆ. ಬಾವಿಯಿಂದ ಕೊಡಪಾನ ತೆಗೆಯುವ ಆಗ ಮನೆ ಮನೆಗೆ, ಬೀದಿ ಬೀದಿಗೆ ಹೋಗುದು, ಕೊಡಪಾನ ತೆಗಿಲಿಕ್ಕುಂಟ, ಕೊಡಪಾನ ತೆಗಿಲಿಕ್ಕುಂಟ, ಕೊಡಪಾನ ತೆಗಿಲಿಕ್ಕುಂಟ ಅಂತ ಹೇಳಿದ್ರೆ ಒಬ್ಬ ಮನೆಗೆ ಕರೀತಾನೆ. ಕರೆದು ಹೇಳ್ತಾನೆ ಪುರುಷೋತ್ತಮ ಗುರುವಿಗೆ, ಏ ಇಲ್ಲಿ ಬಾ ಮಾರ್ರೆ, ಏನು ನನ್ನ ಬಾವಿಯಲ್ಲಿ 4 ಕೊಡಪಾನ ಬಿದ್ದಿದೆ, ತೆಗೆದಕ್ಕೆ ಎಷ್ಟು? 500 ರೂಪಾಯಿ ಕೊಡಿ. 200ಕ್ಕೆ ಮಾಡ್ತೀಯಾ, 100ಕ್ಕೆ ಮಾಡ್ತೀಯ ಅಂತ ಚೌಕಾಶಿ ಮಾಡ್ತೇವೆ. ಅದೇ ಅವ ಬರುವುದಿಲ್ಲ. ನಮಗೆ ಕೊಡಪಾನ ತೆಗೆಯುವುದು ಅನಿವಾರ್ಯ ಅಂತ ಆದಾಗ ನಾವು ಅವನ ಮನೆಗೆ ಹೋಗ್ತೇವೆ. ಅಣ್ಣ, ನಮ್ಮ ಮನೆ ಬಾಗಿಲು ಕೊಡಪಾನ ತೆಗೆಯಲಿಕ್ಕಿದೆ, ಬರ್ತೀರಾ? ಎಷ್ಟು ಕೊಡ್ತೀರಿ? ಅವ ಕೇಳ್ತಾನೆ. 500. ಹಾ, 2000 ಕೊಟ್ಟರೆ ಬರ್ತೇನೆ, 3000 ಕೊಡ್ತೇನೆ, ಬರ್ತೇನೆ, ಕೊಟ್ಟರೆ ಬರ್ತೇನೆ. ನೋಡಿ, ನಾವು ಇದನ್ನು ಯಾಕೆ ಹೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆ ಬಾಗಿಲಿಗೆ ಇದು ಬಂದು ಸೇವೆಯನ್ನ ಮಾಡುವಂಥದ್ದು ನಾಳಿನ ದಿವಸ ನಾನು ಬೇರೆ ಅಲ್ಲ, ನಾನು ಮೊನ್ನೆ ನನ್ನ ಹೆಂಡತಿಯ ಒಂದು ನಿಜ್ಜಿ ಏನು ಹೇಳ್ತಾರೆ, ಹಲ್ಲಿನ ಸುತ್ತ ಅದು ಬೆಳೆದದಕ್ಕೆ ಅದನ್ನು ಸರಿಪಡಿಸುವುದಕ್ಕೆ ಅವಳು 5,000 ಖರ್ಚು ಮಾಡಿದ್ದಾರೆ. 5,000 ಕೇವಲ ಒಂದು 2 ನಿಮಿಷ 3 ನಿಮಿಷವೇನು ಅಷ್ಟೇ ಕೆಲಸ. ಆದರೆ ಅವರು ಅಷ್ಟು ಕಲಿಯುವುದಕ್ಕೆ ದೊಡ್ಡ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಖರ್ಚು ಮಾಡಿದ್ದಾರೆ, ಅದರ ಬಗ್ಗೆ ಹೇಳುವುದಲ್ಲ. ಅಂಥದ್ರಲ್ಲಿ ನಾವಿವತ್ತು ನಮ್ಮ ಮನೆಯಂಗಳಕ್ಕೆ, ನಮ್ಮ ಪ್ರದೇಶಕ್ಕೆ ಬಂದು ನಮ್ಮ ಹುಳುಕಾದ ಹಲ್ಲುಗಳನ್ನು ಸ್ವಚ್ಛಗೊಳಿಸುವುದಕ್ಕೆ, ರಂಧ್ರವಿದ್ದಂಥ ಹಲ್ಲುಗಳನ್ನು ತುಂಬಿಸುವುದಕ್ಕೆ ಮತ್ತು ಅದು ಮುಂದೆ ಬಂದಿದ್ದರೆ ಅದಕ್ಕೆ ಏನು ಸರಿಗೆಯನ್ನು ಹಾಕಿ ಸರಿಪಡಿಸುವುದಕ್ಕೆ, ಅದನ್ನು ಶುದ್ಧೀಕರಣಗೊಳಿಸುವುದಕ್ಕೆ ಇಂಥ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಪರಿಪೂರ್ಣವಾದಂಥ ಅತ್ಯಾಧುನಿಕ ಯಂತ್ರಗಳೊಂದಿಗೆ, ಅತಿ ಆಧುನಿಕ ಯಂತ್ರಗಳೊಂದಿಗೆ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ ಇಲ್ಲಿಗೆ ಬಂದಿದೆ. ನಾವೆಲ್ಲರೂ ಈ ಪ್ರದೇಶದವರಿದ್ದ ಸದುಪಯೋಗ ಪಡ್ಕೊಳ್ಳೋಣ ಅಂತ ಹೇಳಿಕೊಳ್ಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀನಿವಾಸ್ ಇನ್ಸ್ಟಿಟ್ಯೂಟ್ನ ಎಲ್ರಿಗೂ ನಮ್ಮ ಸಮಾಜ ಸಂಘದ ಪರವಾಗಿ, ನಮ್ಮ ಟ್ರಸ್ಟ್ನ ಪರವಾಗಿ ಪರಿಪೂರ್ಣವಾಗಿ ಅದರ ಎಲ್ಲ ಸಿಬ್ಬಂದಿಗಳಿಗೆ ನಾವು ದೈವಾರಾಧಕರು, ನಿಮ್ಮೆಲ್ಲರಿಗೂ ತುಳುನಾಡಿನ ದೈವ ದೇವರ ಪರಿಪೂರ್ಣ ಆಶೀರ್ವಾದ ಕೊಡಲಿ ಅಂತ ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.